ಮೀನುಗಾರಿಕೆಗೆ ತೆರಳಿದ್ದ ವೇಳೆ ಪ್ರವಾಸಿ ಬೋಟ್ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಗಾಯಗೊಂಡಿರುವ ಘಟನೆ ಹೊನ್ನಾವರದಲ್ಲಿ ನಡೆದಿದೆ. ಡಿಕ್ಕಿಯಿಂದಾಗಿ ತಂದೆ ನೀರಿನಲ್ಲಿ ಬಿದ್ದರೆ ಮಗನ ಕೈಗೆ ಗಂಭೀರವಾಗಿ ಗಾಯವಾಗಿದೆ.
ಹೊನ್ನಾವರ ತಾಲೂಕಿನ ಶರಾವತಿ ನದಿಯಲ್ಲಿ ಪ್ರವಾಸಿಗರ ಬೋಟಿಂಗ್ಗೆ ಹೆಚ್ಚಿನ ಬೇಡಿಕೆ ಬಂದಿದೆ. ಆದರೆ ಶರಾವತಿ ನದಿ ತೀರದಲ್ಲಿ ಪರವಾನಗಿ ಹೊಂದಿರುವ ಪ್ರವಾಸಿ ಬೋಟ್ ಜೊತೆ ಯಾವುದೇ ಪರವಾನಗಿ ಇಲ್ಲದ, ಪ್ರವಾಸಿಗರಿಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳದ ಬೋಟ್ಗಳು ಇವೆ. ಪ್ರತಿದಿನದಂತೆ ವಾಮನ ಅಂಬಿಗ ತಮ್ಮ ಮಗನೊಂದಿಗೆ ಮೀನುಗಾರಿಕೆ ದೋಣಿ ಮೂಲಕ ತನ್ಮಡಗಿ ಬಳಿ ತೆರಳಿ ಮೀನು ಹಿಡಿದು ವಾಪಸ್ಸಾಗುತ್ತಿದ್ದಾಗ ಮಂಜುನಾಥ್ ಅಂಬಿಗ ಇವರ ಪ್ರವಾಸಿಗರನ್ನ ಕರೆತಂದ ಶಬರೀಶ್ ಎನ್ನುವ ಟೂರಿಸ್ಟ್ ಬೋಟ್ ದೋಣಿಗೆ ಡಿಕ್ಕಿ ಹೊಡೆದು ವಾಮನ್ ಅಂಬಿಗ ಮತ್ತು ಮಗ ಸಮರ್ಥ ಅಂಬಿಗ ಅವರಿಗೆ ಡಿಕ್ಕಿಯಾಗಿದೆ. ಈ ಡಿಕ್ಕಿಯ ರಭಸಕ್ಕೆ ವಾಮನ್ ಅಂಬಿಗ ನೀರಿನಲ್ಲಿ ಬಿದ್ದಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೋಟ್ ಡಿಕ್ಕಿಯಾದ ಪರಿಣಾಮ ಸಮರ್ಥ ಇವರ ಎಡಗೈ ಭಾಗಕ್ಕೆ ಗಂಭೀರ ಗಾಯವಾಗಿದ್ದು ಹೊನ್ನಾವರ ತಾಲೂಕಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಮುಂದುವರಿಸಲಾಗಿದೆ. ಈ ಕುರಿತು ಮೀನುಗಾರ ವಾಮನ್ ಅಂಬಿಗ ಮಾತನಾಡಿ, ಈ ಹಿಂದಿನಿಂದಲೂ ಸಾಂಪ್ರದಾಯಿಕ ಮೀನುಗಾರಿಕೆ ನಡೆಸಿ ಜೀವನ ನಡೆಸುತ್ತಿದ್ದೇವೆ. ಮಗನಿಗೆ ರಜೆ ಇರುವುದರಿಂದ ಮೀನು ಹಿಡಿಯುವುದನ್ನ ತೋರಿಸಲು ದೋಣಿಯಲ್ಲಿ ಹೋಗಿದ್ದೆವು. ಮೀನುಗಾರಿಕೆ ಮುಗಿಸಿ ಬರುವಾಗ ಹಿಂದಿನಿಂದ ಬೋಟ್ ಬಂದು ಡಿಕ್ಕಿಯಾಗಿದೆ. ಮಗನ ಕೈಭಾಗಕ್ಕೆ ಪೆಟ್ಟಾಗಿದೆ. ಕೈ ಎತ್ತಲು ಆಗುವುದಿಲ್ಲ. ದುಡಿಮೆ ಮಾಡಿ ಜೀವನ ನಡೆಸುವ ನಮಗೆ ದಿಕ್ಕು ತೋಚದಂತಾಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿದ್ದೇನೆ. ಇಲ್ಲಿ ಆಗುವುದಿಲ್ಲ, ಬೇರೆ ಕಡೆ ಕರೆದುಕೊಂಡು ಹೋಗಿ ಎಂದಿದ್ದಾರೆ ಎಂದರು.
ನನ್ನ ಮಗಗೆ ಕರ್ಕೊಂಡು ಬಲೆಗೆ ಅಂತ ಹೋದದ್ದು ಮೀನು ಹಿಡಿಯೋಕಂತ. ಮೀನು ಹಿಡಿಯೋಕೆ ಹೋಗಿ ಬರುವ ಸಂದರ್ಭದಲ್ಲಿ ಶಬರೀಶ ಡಿಂಗಿ ಗೋವಿಂದ ಮಂಜುನಾಥ್ ಅಂಬಿಗ, ಮಂಜುನಾಥ್ ಗೋವಿಂದ ಅಂಬಿಗ ಈತನು ಎಂತ ಮಾಡಿದ್ರೆ ಕೇಳಿದ್ರೆ, ನಾನು ಬಲೆ ಬೀಸಿ ಬಲೆ ಕ್ಲೀನ್ ಮಾಡ್ತಾ ಇದ್ದಿದ್ದೆ. ಹಿಂದ್ಗಡೆಗೆ ನನ್ನ ಮಗ ಇದ್ದಿದ್ದ, ಸಮರ್ಥ ವಾಮನ ಅಂಬಿಗ ಅಂತ. ಅವನು ಬ ಡಿಂಗಿ ಬಂದು ನೋಡಲಿಲ್ಲ, ಟೂರಿಸ್ಟ್ ಬೋಟ್ ಅದು. ಅವನು ಬಂದು ನೋಡಲಿಲ್ಲ. ಯಾಕೆ ಕೇಳಿದ್ರೆ ನಾ ಈ ಕಡೆ ಹೊನ್ನವ್ರ ಕಡೆ ಮುಖ ಮಾಡ್ಕೊಂಡಿದ್ದೆ. ಅವನು ನಮ್ಮ ತನ್ಮಡಿಗೆ ಆ ಕಡೆಯಿಂದ ಈ ಕಡೆ ಬರೋ ಹೊನ್ನವ್ರ ಕಡೆ ಬರೋವನು ಯಾರು ಮಂಜುನಾಥ್ ಗೋವಿಂದ ಅಂಬಿಗ ಅಂತ, ಶಬರೀಶ ಬೋಟ್. ಕೊನೆ ಸಡನ್ಲಿ ಬಂದು ಹಿಂದ್ಗಡೆಯಿಂದ ಬಂದು ಅವ ದೋಣಿಗೆ ಡಿಕ್ಕಿ ಹೊಡೆದ. ಡಿಕ್ಕಿ ಹೊಡೆದ ಸಂದರ್ಭ ಅದು ಏನಾಯ್ತು ಏನಾಯ್ತು ಕೇಳಿದ್ರೆ, ನನ್ನ ಮಗನಿಗೆ ಈಜ ಈಜಾಡ್ಲಿಕ್ಕೆ ಬರೋದಿಲ್ಲ, ದೋಣಿ ಸುಮಾರು ನೀರಾಗಿತ್ತು. ಕಡೆ ನಾ ಎಂತ ಮಾಡ್ದಕ್ಕೆ ಡಿಂಗಿ ಹೊಡೆದ ರಭಸಕ್ಕೆ ನಾ ಎಂತ ಮಾಡ್ದಕ್ಕೆ ನನಗೂ ಡಿಂಗಿ ಬಂದು ಹೊಡಿತಂತ ಹೊಳೆ ಹಾರ್ಕೊಂಡೆ ನಾನು. ನನ್ನ ಮಗ ಎಂತ ಮಾಡ್ದೆ, ದೋಣಿ ಸೈಡಿಗೆ ನಿಂತಿದ್ದ. ಅಂದ್ರೆ ಆ ಡಿಂಗಿ ಅವನಿಗೆ ಎದೆಗೆ ತಾಗಿ ಎದೆ ಸೈಡಿಗೆ ತಾಕೊಂಡು ಬಂದ ಡಿಂಗಿ ನಾಳೆ, ಅಂದ್ರೆ ಬೋಟ್ ನಾಳೆ ಅವನಿಗೆ ಎದೆ ಸೈಡಿಗೆ ತಾಕೊಂಡು ಬಂದದೆ ನನ್ನ ಮಗನಿಗೆ. ಹಾಗಾಗಿ ಇಲ್ಲಿ ನಾವು ಜೀವನ ಮಾಡೋದೇ ಭಾರಿ ಕಷ್ಟ ಆಗದೆ ಟೂರಿಸ್ಟ್ ಬೋಟ್ನಿಂದ. ದಿವಸ ಬೆಳಗಾರ ನಾವು ಇದೇ ದಂಧೆ ಮಾಡ್ತಾ ಇದ್ದೇವೆ.
ಶಾಸಕರ ತುಂಬ ಗಮನ.
ಇದಕ್ಕೆ ಏನು ಅಂತೇಳಿ ನಮ್ಮ ಶಾಸಕರ ಇದಕ್ಕೆ ಏನು ಅಂತ ಪರಿಹಾರನೇ ಹೇಳ್ಬೇಕು. ನಮಗೆ ಮೀನುಗಾರ ಸಚಿವರು ಮಂಕಾಳ ವೈದ್ಯ ಅಧ್ಯಕ್ಷರಿದ್ದಾರೆ, ಹಾಗಾಗಿ ಅವರು ಏನಾದ್ರು ಒಂದು ಒಂದು ನಿರ್ಣಯ ತಗೊಂಡು ನಮ್ಮ ಮೀನುಗಾರರು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಒಳ್ಳೆಯದು ಅಂತ.
ಮೀನುಗಾರ ಸಚಿವ ಮಂಕಾಳ. ಮೀನುಗಾರರು
ಗಜಾನನ್ ಅಂಬಿಗ ಮಾತನಾಡಿ, ಮೀನುಗಾರಿಕೆ ಅವಲಂಬಿಸಿ ಬಂದ ನಮಗೆ ದಂಧೆ ಮಾಡಲು ಆಗುತ್ತಿಲ್ಲ. ಹಗಲು ರಾತ್ರಿ ಪ್ರವಾಸಿಗರ ಬೋಟ್ ಹೋಗುವುದರಿಂದ ಬಲೆಗೆ ಹಾನಿಯಾಗುತ್ತಿದೆ. ಮೀನುಗಾರಿಕಾ ಸಚಿವರಾದ ಮಂಕಾಳು ವೈದ್ಯ ಅವರಲ್ಲಿ ಸಮಸ್ಯೆ ಆಗುತ್ತಿದೆ ಎಂದು ಹಲವು ಬಾರಿ ಮನವಿ ನೀಡಿದ್ದೇವೆ. ಅವರು ಆಶ್ವಾಸನೆ ಕೊಟ್ಟಿದ್ದು ಬಿಟ್ಟರೆ ಯಾವುದೇ ಪ್ರಯೋಜನವಾಗಿಲ್ಲ. ಮೀನುಗಾರರು ಉಪವಾಸ ಬೀಳುವ ಪರಿಸ್ಥಿತಿ ಬಂದಿದೆ. ಈ ಹಿಂದೆ ಇಂತಹುದೇ ಘಟನೆ ನಡೆದಿತ್ತು, ಯಾವುದೇ ಕ್ರಮ ಕೈಗೊಂಡಿಲ್ಲ. ಬೋಟಿನ ಶಬ್ದದಿಂದ ಸುತ್ತಮುತ್ತಲಿನ ವಿದ್ಯಾರ್ಥಿಗಳಿಗೆ ಓದಲು ಬರೆಯಲು ಆಗುತ್ತಿಲ್ಲ. ವಯಸ್ಸಾದವರಿಗೆ, ಅನಾರೋಗ್ಯ ಪೀಡಿತರಿಗೆ ವಿಶ್ರಾಂತಿ ಪಡೆಯಲು ಆಗದೆ ಪರಿತಪಿಸುವಂತಾಗಿದೆ ಎಂದು ಅಳಲು ತೋಡಿಕೊಂಡರು.
ಸರ್, ನಮ್ಮ ಈ ಮೀನುಗಾರಿಕೆ ಅಂದರೆ ಸವಲಂಬಿಸ್ಕೊ ಬಂದವರು ನಾವು. ಯಾಗಿನಿಂದ ಈಗಿನಿಂದಲ್ಲ, ನಮ್ಮ ಅಪ್ಪನ ಅಪ್ಪನ ಕಾಲದಿಂದನೂ ನಂಬಿಸ್ಕೊ ಬಂದವರು ಮೀನು ದಂಧೆ. ಮೀನು ದಂಧೆಯನ್ನು ಈಗ ಮಾಡ್ಲಿಕ್ಕೆ ಆಗ್ತಿಲ್ಲ ನಮ್ಗೆ. ಏನಕ್ಕೆ ಅಂದರೆ ಒಂದು ಟೈಮಿಂಗ್ ಕೊಡಿ ಅಂದರೆ ಟೈಮಿಂಗ್ ಕೊಡ್ತಿಲ್ಲ. ಇದ್ರ ಬಗ್ಗೆ ಹೆಚ್ಚಿನದಾಗಿ ಶಾಸಕರಿಗೂ ನಮ್ಮ ಮೀನುಗಾರ ಸಚಿವರು ಯಾರು ನಮ್ಮ ಮಂಕಾಳ ವೈದ್ಯವರು ಇದ್ರ ಬಗ್ಗೆ ರಾಸ್ತಿ ಮನವಿ ಕೊಟ್ಟಾಗದವರು ನಮಗಿಲ್ಲ ಮಾಡ್ಕೊಡ್ತಂತ ಹೇಳ್ತಾರೆ, ಆಶ್ವಾಸನೆ ಕೊಟ್ಟು ಕಳಿಸ್ಬಿಡ್ತಾರೆ. ಇದ್ರ ಬಗ್ಗೆ ಏನೂ ತನಿಖೆ ಮಾಡ್ತಿಲ್ಲ ಅವರು. ಎಂತಕಂದ್ರೆ ಇದ್ರ ಬಗ್ಗೆ ಮೀನುಗಾರರ ಬಗ್ಗೆ ನಾಳೆ ಉಪವಾಸ ಬೀಳೋ ಪರಿಸ್ಥಿತಿ ಬಂದಾಗ ನಾವು ಇದ್ರ ಬಗ್ಗೆ ತಿಳ್ಕೊಂಡು ನೋಡಿ, ಈಗ ಈ ತರ ಮಾಡಿದ್ರು. ಈಗ ಇನ್ನೊಂದು ಸಲ ಆಗಿತ್ತು, ಆದ್ರೂ ಅದ್ರ ಬಗ್ಗೆ ಯಾರು ಘಟನೆ ಮಾಡ್ಲಿಲ್ಲ ಇದ್ರ ಬಗ್ಗೆ. ನೋಡಿ, ತನ್ಮಡಿಗೆಯಲ್ಲಿ ಒಂದು ಎಜುಕೇಶನ್ ಅವರು ಓದ್ಬೇಕು ಅಂದ್ರೆ ಅಲ್ಲಿ ಓದ್ಲಿಕ್ಕೆ ಆಗುದಿಲ್ಲ, ಗುಡ್ಡಿ ಬೆಟ್ಟ ಹತ್ತೋಗಿ ಓದ್ಬೇಕು ಅಂತ ಪರಿಸ್ಥಿತಿ ಇದೆ. ನೀವು ನೋಡ್ರು, ಪೊಲೀಸರು ನೋಡ್ರು, ಎಲ್ಲ ನೋಡಿದ್ರು ಅಲ್ಲಿ ತನಿಖೆ. ಒಂದು ದಿಂಗಿ ಅವಜಿಗೆ ಒಂದು ಆರಾಮಿಲ್ಲ ಅದನ್ನ ಮನಗ್ಬೇಕು ಅಂದ್ರೆ ಮನಗ್ಲಿಕ್ಕೆ ಆಗುದಿಲ್ಲ, ಪರಿಸ್ಥಿತಿ ಹಂಗುಂಟು. ಈಗ ಬೇಕಾದ್ರೆ ಬಂದು ನೋಡಿ, ರವಿವಾರ ಆಯ್ತಾರಂತ ಕೈ ಕಾಲು ಹಾಕ್ಲಿಕ್ಕೆ ಆಗುದಿಲ್ಲ. ಹ ಏನು ಅಂತ ಇದ್ರ ಬಗ್ಗೆ ನಮ್ಮ ಮಂಕಾಳ ದೇವ್ರ ಬಗ್ಗೆ ಕೈ ಮುಗಿದು ಬೇಡ್ಕಂತ್ರು, ಇದ್ರ ಬಗ್ಗೆ ಏನಾರು ಒಂದು ತನಿಖೆ ಮಾಡಿ ನಮ್ಗೆ ಸಹಕಾರ ಕೊಡ್ಬೇಕಾಗಿ ವಿನಂತಿ.
ಈ ಬಗ್ಗೆ ಅಧಿಕಾರಿಗಳು ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯ ಅವರು ವಿಶೇಷ ಮುತುವರ್ಜಿ ವಹಿಸುವ ಮೂಲಕ ನೆಮ್ಮದಿಯ ವಾತಾವರಣ ಕಲ್ಪಿಸಬೇಕಿದೆ. ವಿಸ್ಮಯ ನ್ಯೂಸ್, ಶ್ರೀಧರ್ ನಾಯ್ಕ್, ಹೊನ್ನಾವರ.